ನಿಮ್ ಯೋಗ್ಯತೆಗೆ ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯ್ತು, ಒಂದು ಸೈಟ್ ತೊಗೊಳಕ್ಕಾಗಲ್ಲ ಅಂತ ಬೈತಾರಲ್ವಾ ಸರ್? ಸರ್, ಫುಲ್ ಕ್ಯಾಶ್ ಕೊಟ್ಟೇನೆ ಸೈಟ್ ತಗೋಬೇಕಂತ ಏನಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಯನಗರ್ ಜೆ ಪಿ ನಗರ್ ಅಲ್ಲಿ ಲಕ್ಸುರಿಯಸ್ ಸೈಟ್ಗಳು ಇದಾವಲ್ಲ, ಅದೇ ರೀತಿ ಇಲ್ಲೂ ಕೂಡ ಸೈಟ್ಗಳಿದೆ ಸರ್. ಬನ್ನಿ ಸರ್, ಇಲ್ಲಿ ಒಂದ್ ನಿಮಿಷ. ಅಲ್ಲಿ ಕಾಣಿಸ್ತಿದೆಯಲ್ಲ ಅಪಾರ್ಟ್ಮೆಂಟ್ಸು, ಅದೇ J P Nagar seven phase sir. ಅಲ್ಲಿಂದ ನಿಯರ್ ಅಲ್ಲೇ ನಮ್ ಲೇಔಟು. ನೀವೇನಾದ್ರೂ ಇಲ್ಲಿ ದುಡ್ಡು ಹಾಕಿದ್ರೆ ಡಬ್ಬಲ್ ಆಗೋದು guarantee sir. Jayanagar, J P Nagar, Konanakunte, Kumaraswamy layout, Uttarahalli, ಇಲ್ಲೆಲ್ಲ ಯಾರ್ಯಾರು ಬಾಡಿಗೆ ಮನೇಲಿ ಬಾಡಿಗೆ ಕಟ್ತಾ ಇದ್ದೀರಾ, ಆ ಬಾಡಿಗೆ ದುಡ್ಡನ್ನ ತಗೊಬಂದು ಇಲ್ಲಿ ಹಾಕಿ. ಇಲ್ಲಿರೋ ಒಂದು ಸೈಟು ನಿಮ್ ಸ್ವಂತ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಮಧುರಾ ಲೋಟಸ್ ಕಡೆಯಿಂದ ಮಾತಾಡ್ತಿದ್ದೀನಿ. ನಾನಿವತ್ತು ಕಗ್ಲಿಪುರದಲ್ಲಿರುವಂತಹ ಒಂದು ಲಕ್ಸುರಿಯಸ್ ಲೇಔಟ್ ಬಗ್ಗೆ ಹೇಳ್ತೀನಿ. ಈ ಲೇಔಟ್ ನಲ್ಲಿರುವಂತಹ ಅಮ್ಯುನಿಟೀಸ್ ಹಾಗೆ ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಈ ಲೇಔಟ್ ನ ಲಕ್ಸುರಿಯಸ್ ಅಮ್ಯುನಿಟೀಸ್ ಬಗ್ಗೆ ಹೇಳ್ಬೇಕಂದ್ರೆ, ನೀವೇನಾದ್ರೂ ಈ ಲೇಔಟ್ಗೆ ಎಂಟ್ರಿ ಕೊಟ್ರೆ ಸೇಮ್ ಸದಾಶಿವ್ ನಗರ್ ಜಯನಗರ್ಗೆ ಎಂಟ್ರಿ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಈ ಲೇಔಟ್ನ ಅಮ್ಯುನಿಟೀಸ್ ಏನೇನಿದೆ ಅಂದ್ರೆ, ನೀವು ನೋಡ್ತಿರ್ಬೋದು main road thirty feet tar road ಇದೆ, ಹಾಗೆ sub road twenty feet tar road ಇದೆ. ಪ್ರತಿ ಒಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಪ್ಲಾಂಟೇಶನ್ ಮಾಡಿದ್ದಾರೆ. ಹಾಗೆ ನೀವು ನೋಡ್ತಿರೋ ಹಾಗೆ ಸೈಟ್ ಮ್ಯಾಪಿಂಗ್ ಆಗಿದೆ, ಅಂಡರ್ಗ್ರೌಂಡ್ ಯು ಜಿ ಸಿ ಇದೆ, ಸೀವೇಜ್ ಸಿಸ್ಟಮ್, ಡ್ರೈನೇಜ್ ಸಿಸ್ಟಮ್ ಎಲ್ಲ ಫೆಸಿಲಿಟೀಸು ಕೂಡ ಇದೆ. ಇನ್ನು ಹೆಲ್ತ್ ಫಿಟ್ನೆಸ್ ಬರ್ತೀರಾ ಅಂತ ಅಂದ್ರೆ ಕಿಡ್ಸ್ ಪ್ಲೇ ಏರಿಯಾ ಇದೆ, ಹಾಗೆ ಯೋಗ ಸ್ಪೇಸ್ ಇದೆ, ಜಾಗಿಂಗ್ ಪಾತ್ ಇದೆ, ಸೀನಿಯರ್ ಸಿಟಿಸನ್ಸ್ಗೆ ಪಾರ್ಕ್ ಇದೆ, ಹಾಗೆ ಆಟ ಆಡೋಕ್ಕೆ ಕೂಡ ಕ್ರಿಕೆಟ್ ನೆಟ್ ಇದೆ. ಇನ್ನು ನಮ್ಮ ಲೇಔಟ್ ಅಲ್ಲಿ twenty four bar seven water supply ಇರುತ್ತೆ. ಯಾಕಂದ್ರೆ ಸ್ವಂತ ಬೋರ್ವೆಲ್ ಇದೆ, ಹಾಗೆ ಓವರ್ ಹೆಡ್ ಟ್ಯಾಂಕ್ ಕೂಡ ಬರುತ್ತೆ, ಒಂದೂವರೆ ಲಕ್ಷ ಲೀಟರ್ ಕೆಪಾಸಿಟಿ ಇರುವಂತಹದ್ದು. ಹಾಗೆ ಎಸ್ ಟಿ ಪಿ ಇದೆ, ಸುತ್ತ ಗೇಟೆಡ್ ಕಮ್ಯುನಿಟಿ ಇದೆ. ಇಷ್ಟೆಲ್ಲ ಅಮ್ಯುನಿಟೀಸ್ ಕೂಡ ನಮ್ಮ ಲೇಔಟ್ ಅಲ್ಲಿ ಇದೆ ಸರ್. ನೀವೇನ್ ನೋಡ್ತಾ ಇದ್ದೀರಾ, ಈ ಲೇಔಟ್ ಗ್ರೇಟರ್ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಸೇರ್ಪಡೆ ಆಗಿದೆ. ಇನ್ನೇನ್ ಕೆಲವೇ ವರ್ಷಗಳಲ್ಲಿ ನೀವು ಜಯನಗರು, ಜೆ ಪಿ ನಗರ್ ನೋಡಿದಿರಲ್ಲ, ಅದೇ ತರನೇ ಸೇಮ್ ಈ ಲೇಔಟು ಕೂಡ ಆಗುತ್ತೆ. ಯಾಕಂದ್ರೆ ಈ ಲೇಔಟ್ ಸುತ್ತಮುತ್ತ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ, ನಮ್ಮ ಲೇಔಟಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವಲ್ಲಿ ನಿಮಗೆ ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಸ್ಟೇಷನ್ ಸಿಗುತ್ತೆ. ಹಾಗೆ ನೈಸ್ ರೋಡ್ ಕನಕಪುರ ರೋಡ್ಗೂ ಕೂಡ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವಲ್ಲಿ ಆಗುತ್ತೆ. ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಲೇಔಟಿಂದ ರವಿಶಂಕರ್ ಗುರುಜಿ ಆಶ್ರಮ ಕೂಡ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟ್ನ ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದ್ರೆ ಇದು ಪಕ್ಕಾ ಲೀಗಲ್ ಪ್ರಾಪರ್ಟಿ ಸರ್. ಯಾರೇ ಬಂದರೂ ಕಣ್ಮುಚ್ಕೊಂಡು ತಗೊಬೋದು. ನಮ್ಮ ಲೇಔಟ್ ಬಂದ್ಬಿಟ್ಟು ಆರು ಎಕರೆಯಲ್ಲಿ ನಿರ್ಮಾಣ ಆಗಿರೋದ್ರಿಂದ ಟೋಟಲ್ ಆಗಿ ನೈಂಟಿ ಸೈಟ್ಸ್ ಇದೆ. ಇದರಲ್ಲಿ ಕೇವಲ ಫಾರ್ಟಿ ಸೈಟ್ಸ್ ಮಾತ್ರ ಅವೈಲಬಲ್ ಇದೆ. ಇನ್ನು ನಮ್ಮ ಲೇಔಟ್ ಬಂದ್ಬಿಟ್ಟು B M R D A, G D B A approved ಆಗಿದೆ, ಹಾಗೆ ಡಿ ಸಿ ಕನ್ವರ್ಷನ್ ಕೂಡ ಆಗಿದೆ. ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಈ ಖಾತಾ ಆಗಿದೆ ಸರ್. ಇನ್ನು ಮುಖ್ಯವಾಗಿ ಹೇಳಬೇಕಂದ್ರೆ ಕೆ ಪಿ ಎ ಅಂದ್ರೆ ಕನಕಪುರ ಪ್ಲಾನಿಂಗ್ ಅಥಾರಿಟಿಯಿಂದ ಕೂಡ ಅಪ್ರೂವಲ್ ಆಗಿದೆ ಸರ್. ಸರ್, ಇನ್ನು ಪ್ರೈಸ್ ವಿಚಾರಕ್ಕೆ ಬಂದ್ರೆ ನಮ್ಮ ಲೇಔಟಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ ಐದು ಸಾವಿರದ ಇನ್ನೂರು ರೂಪಾಯಿ ಕೋಟ್ ಮಾಡ್ತಾ ಇದೀವಿ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ sir. Sir, minimum token advance amount ಕೊಟ್ಟರೆ ನಿಮಗೆ ನಮ್ಮ ಕಂಪನಿ ಕಡೆಯಿಂದ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಒಬ್ರಲ್ಲ ಇಬ್ಬರಲ್ಲ ಎಷ್ಟು ಜನ ಲಾಯರ್ಸ್ ಗೊತ್ತಿದ್ದಾರೋ ಅವ್ರಿಗೆಲ್ಲ ತೋರಿಸಿ ನಿಮಗೆ ಓಕೆ ಆದರೆ ನೆಕ್ಸ್ಟ್ ಫರ್ದರ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು ಸರ್. ನೀವೇನಾದರೂ ನಮ್ಮ ಲೇಔಟ್ನ ವಿಸಿಟ್ ಮಾಡ್ತೀರಾ ಅಂತ ಅಂದ್ರೆ ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್ ಆಗುತ್ತೆ. ಅಥವಾ ನೀವೇನಾದ್ರೂ ಬಸ್ಸಲ್ಲಿ ಬರ್ತೀರಾ ಅಂತ ಅಂದ್ರೆ ಕಗ್ಗಲಿಪುರ ಮೇನ್ ರೋಡ್ ಪಟ್ರೆಡ್ಡಿ ಪಾಳ್ಯದಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಅಥವಾ ನಿಮಗೆ ಲೊಕೇಶನ್ ಏನಾದರೂ ಕನ್ಫ್ಯೂಷನ್ ಆಯಿತು ಅಂತಂದ್ರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ, ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಸೊ ಅಲ್ಲಿಂದ ನೀವು ಬರ್ಬೋದು.